ಆತು, ಸಾಲ ಮಾಡ್ಯಾಳ ಒಪ್ಕೋತೀನಿ, ತೀರ್ಸಕ್ ಬರ್ತೈತಿ. ಈಗ ಸಿಟ್ಟಿನ್ಯಾಗ ಮೂಗು ಕೊಯ್ಕೊಂಡ್ರ ವಾಪಸ್ಸು ಜೋಡ್ಸಣಕ್ ಆಗಂಗಿಲ್ಲ. ಅದಕ್ಕೆ ಹೇಳಕತ್ತೀನಿ, ಒಂದಿಟ್ಟ ಸಮಾಧಾನ ಆಗು. ಮುಂದೆ ಏನು ಮಾಡ್ಬೇಕನ್ನ ನೋಡಕ್ ಬರ್ತ.
ಯವ್ವ, ನನ್ನ ಮೈಮ್ಯಾಗ ಈಗಾಗ್ಲೇ ಜಗ್ಗ ಕಂಡಾಪಟ್ಟಿ ಸಾಲ ಐತಿ. ಮತ್ ಇದು ತೊಂಬತ್ ಸಾವಿರ ನಾ ಹೊತ್ಕೊಂಡು ನನಗಂಕ್ರು ಆಗೋದಿಲ್ಲ. ನಂದು ತಲಿ ಅನ್ನೋದು ಸಿಡಿದು ಹೋಗೈತಿ. ಏನು ಒಂದು ಸುಖ ಅನ್ನೋದು ನನಗಂಕ್ರು ಜೀವನದಾಗ ಇಲ್ಲ ಇಲ್ಲ. ಮನಿಗೆ ಬರಂಗಿಲ್ಲ, ಕಾಲಿಡಂಗಿಲ್ಲ, ಈಕಿವ ರಗಳಿ ರಾಮಾಯಣ, ಹಂಗಾತು ಹಿಂಗಾತು ಈದಾತು ಆತಾತು. ಈಗ ನನಗಂಕ್ರು ಏನು ಹೇಳ್ಬೇಡವ್ವ, ಒಂದಿಟ್ಟು ಹೋಗಿ ಬರ್ತೀನಿ. ಹೇಳೋದು ಕೇಳ್ರಿ ಎಲ್ಲಾರು, ಎದಕ್ ಹೇಳಕತ್ತೀನಿ ಅಂತೇಳಿ.
ಆ, ತಮ್ಮರ, ನಾನಂತ್ರೂ ಬ್ಯಾಡ ಅಂತೀನಿ, ಆಗ್ವಲ್ದಕ್ರಿ ಇದು. ಹೇ ಈಗ ಮಾತಾಡಿದ್ದ ಮಾತಾಡಿದ್ರೆ ಸುಮ್ಮನೆ ಹಂಗ ಬೆಳ್ಕೊಂಡು ಹೋಗುತ್ರಿ ತಮ್ಮರ.
ಮತ್ತೀಗ ಏನ್ ಮಾಡೋಣಂತೀರ್ರಿ?
ಮಾವರ, ಈಗ ಸಂಗೀತಕ್ಕ ಅಲ್ಲದಳಲ್ರಿ, ಅಲ್ಲಿರ್ಲಿ. ಈಗ ಮತ್ತೆ ನಿಮ್ಗೆ ಯಾರ ಗೊತ್ತಿರೋ ಪೊಲೀಸ್ ಏನ್ರಿ ಇದ್ರ ಹಂಗ ಹೆದ್ರಸ ಸಂಬಂಧ ಕರ್ಕೊಂಡು ಹೋಗಿರನ್ ನೋಡ್ರಿ.
ನೋಡುವ ಗೀತಾ, ಎಂತ ಗೊತ್ತಿರೋ ಪೊಲೀಸ್ ಅದನಂದ್ರೂ ಅವರು ಕೆಲಸ ಬಿಟ್ಟು ಬರೋದಿಲ್ಲ. ಯಾಕಂದ್ರ ಅದು ಬರ್ತಾರ ಹೆಂಗಂದ್ರ ಯೂನಿಫಾರ್ಮ್ನೇ ಬರೋದಿಲ್ಲ. ಅವರು ಯೂನಿಫಾರ್ಮ್ ಬಿಚ್ಚಿ ಬಂದು ಬೇಕಾರ ನಿನ್ನ ಬುದ್ಧಿ ಹೇಳೋಕಾರ. ಯೂನಿಫಾರ್ಮ್ ಹಾಕೊಂಡು ಯಾರು ಬರೋದಿಲ್ಲವಾ, ಸುಮ್ಮನೆ ವ್ಯರ್ಥ ಪ್ರಯತ್ನ. ನಾನೇನಕ್ಕಿನ್ ಜೈಲ್ಗೆ ಹಾಕ್ಸಲ್ಲ, ಹೇಳೋದ್ ಕೇಳ್ರಿ. ಇದು ಒಂದ್ಸರಿ ನಾ ಹೇಳ್ದಂಗ್ ಕೇಳ್ರಿ, ಇಲ್ಲ ಅಂದ್ರೆ ನಾನು ಹೆಂಡತಿ ಬದ್ಲಾಗೋದಿಲ್ಲ. ನೀವು ಆಕಿದು ಮಕನ ಯಾರ್ಯಾರು ನೋಡೇ ಇಲ್ಲ ನೀವು.
ಹಂಗಲ್ವೋ ಯಪ್ಪ, ಅಲ್ಲೋ ಈಗ ಕಿನ್ ಜೈಲಿಗೆ ಹಾಕ್ಸಿದ್ರೆ ಹೇಳ್ತೀನಲ್ಲಪ್ಪ, ಆ ಹುಡುಗಿ ಮ್ಯಾಗ ಪರಿಣಾಮ ಬೀರುತ್ತಲ.
ಯವ್ವ, ನಾನೇನು ಇಡೀ ಊರ್ ತುಂಬಾಕಿನ ಮೆರವಣಿಗೆ ಮಾಡಿಸ್ಕೊಂಡು ಜೈಲಿಗೆ ಕರ್ಕೊಂಡು ಹೋಕ್ಕಿನ ಅಂತೇಳಿ ಹೋಗೋದಿಲ್ಲ. ನಾನು ಏನು ಅಲ್ಲಿ ಹೋಗೋದಿಲ್ಲ. ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಅವ್ರು ಕರ್ಕೊಂಬಂದು ವಿಚಾರಣೆ ಮಾಡಿ ಕಳಿಸ್ತಾರ ಅಷ್ಟ. ವಿಚಾರಣೆ ಮಾಡ್ತಾರ ಏನಾಗೈತಿ ಏನಿಲ್ಲ ಅಂತೇಳಿ. ಈಗ ಪೊಲೀಸರಾದ್ರೂ ಒಂದಸರಿ ನಾ ಕಂಪ್ಲೇಂಟ್ ಕೊಟ್ಟಿನ ಅನ್ಕೂಡ್ಲೆ ನಾ ಕರ್ಕೊಂಬಂದು ನನ್ನ ಜೈಲ್ ಒಳಗೆ ಹಾಕಂಗಿಲ್ಲ. ಅಲ್ಲಿ ಎಫ್ ಐ ಆರ್ ಅಂತಂದ್ ಇರತ್ತ, ಅದಾಗ್ಬೇಕು, ಅವು ಇರ್ತಾವ, ರೂಲ್ ರೂಲ್ಸ್ ರೆಗ್ಯುಲೇಷನ್ ಇರ್ತಾವ. ಮೊದ್ಲು ಕೊಟ್ಟಿವಿ ಅಂದ್ರೆ ಅವ್ರು ಕಂಪ್ಲೇಂಟ್ ತಗೊಳೋದಿಲ್ಲ, ಕರಿಸಿ ಮಾತಾಡಕ್ ನೋಡ್ತಾರ. ಅದಕ್ಕ ನಾ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ, ಹೇಳದ್ ಕೇಳ್ರಿ. ಹ್ಮ್ ನೋಡಲ್ಲಿ ಅಪ್ಪ ರಮೇಶ ಬಂದ್ರು, ನಾ ಅಪ್ಪನ ಕೇಳ್ತೀನಿ ತಡಿ. ಏನಪ್ಪ ಅದು, ಏನಪ್ಪನ್ ಕೇಳ್ತಿದಿ? ಅದಪ್ಪ, ಈಗ ಸಂಗೀತ ಮಾಡಿರೋದಕ್ಕ ನಾನು ಕಂಪ್ಲೇಂಟ್ ಕೊಡ್ಬೇಕಂತ ಹೇಳಕತ್ತೀನಿ. ಇವ್ರು ಯಾರು ನನ್ನ ಮಾತು ಕೇಳವಲ್ರು. ಆ, ಗಾಯಿ ಕಂಪ್ಲೇಂಟ್ ಕೊಟ್ಟು ಬರ್ಲಿ ಬಿಡು. ಈಗ ನಾನ ಹೇಳಿನ ಅವಂಗ ಈ ತರ ಮಾಡಂತಂದು ಹಂಗ ಮಾಡ್ತಾನ. ಒಂದಿಟ್ಟೋ ಬುದ್ಧಿರ ಬರ್ತಕಿಗೆ, ಇಲ್ಲ ಅಂದ್ರೆ ಬುದ್ಧಿ ಬರೋದಿಲ್ಲ. ಸುಮ್ಮನ ಆಕಿ ಹಾಗ ಹಿಂಗ ತನಗೆ ಹೆಂಗ್ ಬೇಕ್ ಹಂಗ ಸ್ವಇಚ್ಛೆಯಿಂದ ನಡ್ಕೊಳಕತ್ಲಂದ್ರ ರೊಕ್ಕದ ಏಟು ಖಬರ್ಲಾರ್ದ ಚಲ್ಲಕ ದಿಮ್ ದಿಮ್ ಚಲ್ಲಕ ದಿಮ್ ದಿಮ್ ಮಾಡ್ಕೊಂತ ಹೋದ್ರ ನಾವೆಲ್ಲರೂ ಸಾಲ ತೀರ್ಸ್ಕೊಂಡ್ ಕುಂದಿರ್ಬೇಕಾಗತ್ತಾ? ಒಮ್ಮೆ ಮುಟ್ಲಿ ಬಿಸಿ ಬಿಡು, ನೀ ಹೋಲ, ಅದೇನಾಗತ್ ನೋಡೋಣಂತ.
ಅಲ್ರಿ, ಆ ಹುಡುಗಿದು
ಸ್ವಲ್ಪ ಸುಮ್ಮನೆ ಇರು, ನಮ್ಗೆ ಗೊತ್ತೈತ್ ನಾವ್ ಏನ್ ಮಾಡಕತ್ತೀವಿ ಅನ್ನೋದು. ಸ್ವಲ್ಪ ಸುಮ್ಮನೆ ಇರ್ರಿ ನೀವು.
ಇದು ಎಲ್ಲಿ ದೀರ್ಘಕ್ಕೆ ಹೋಗುತ್ತನಪ್ಪ.
ಏನಾಗಲ್ಲ, ಹಂಗ ಹೇಳಿ ಬರ್ತಾನ. ಅವರು ಕರೆದು ಬುದ್ಧಿ ಹೇಳಿ ಕಳಿಸ್ತಾರ, ಒಂಚೂರು ಬಿಗು ಆಗುತ್ತ. ಈಗ ನಾವು ಬಿಗು ಮಾಡಿದ್ರು, ತವ್ರ ಮನೆಯವ್ರು ಬಿಗು ಮಾಡಿದ್ರು ಅದು ಬಿಗು ಅನ್ಸಣದಲ್ಲ. ಹಂಗ ಹೊರಗೆ ಒಂದಿಟ್ಟು ಇರ್ಬೇಕು, ಕೊನೆಗೆ ಅರ್ಥನೂ ಆಗುತ್ತ. ನನ್ನ ಗಂಡಂದು ತಾಳ್ಮೆಗೆಟ್ರ ಪೊಲೀಸ್ ಸ್ಟೇಷನ್ ಮೆಟ್ಲು ಅಂತ ಹತ್ತನ ಆತ್ನು. ನಾ ತಗ್ಗಿ ಬಗ್ಗಿ ನಡ್ಕೋಬೇಕು, ಒಂದಿಟ್ಟು ಮಾನ ಮರ್ಯಾದೆ ಇಟ್ಕೊಂಡ್ ಬದುಕ್ಬೇಕು ಅನ್ನೋದು ಆಕಿಗೂ ಗೊತ್ತಾಗತ್ತಾ. ಸ್ವಲ್ಪ ಸುಮ್ನಿರು, ನೀ ಹೋಲ, ನೀ ಹೋಗು. ಹ್ಞೂ ಅಪ್ಪ, ಹಾ ಯವ್ವ, ನಾ ಹೋಗ್ಬರ್ತೀನಿ ತಗೋ.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಶುಭ ಮುಂಜಾನೆ. ಏನಿಲ್ರಿ, ನಮ್ಮ ಒಬ್ರು ಫ್ಯಾಮಿಲಿ ಮೆಂಬರ್, ಅವ್ರ ಹೆಸರು ಹರೀಶ್ ಮರಿಗೌಡ್ರ ಅಂತ. ಅವರು ಕಮೆಂಟಲ್ಲಿ ಹೆಸರು ತೋರಿಸುತ್ತಲ್ಲ, ಅದು ಹರೀಶ್ ಮರಿಗೌಡ್ರ ಅಂತ ತೋರಿಸಿ ತೋರ್ಸೈತ್ ನಂಗೆ. ಅವರು ಮಗ ಚಿರಂತ್ ಅವ್ರ ಬರ್ಡೇ ಅಂತ, ಅದಕ್ಕೋಸ್ಕರ ಇವತ್ತು ವಿಶ್ ಮಾಡಿಬಿಡ್ತೀನಿ. ಪ್ಲೀಸ್ ನೀವು ಎಲ್ಲರೂ ವಿಶ್ ಮಾಡಿರಿ. ಚಿರಂತ್ ಪುಟ್ಟ, many more many many more happy returns of the day. Have a wonderful day ahead, have a wonderful year. ನಾನು ನಿಜವಾಗ್ಲೂ ಕೇಳ್ತೀನಿ ಪುಟ್ಟ, ನಿಂಗೆ ಒಳ್ಳೆ ಭವಿಷ್ಯ ಇರಲಿ, ಒಳ್ಳೆ ಓದಿರಲಿ ನಿನಗೆ. ಆ ದೇವರ ಅದನ್ನ ಪ್ರಾಸ್ ಪ್ರಾರ್ಥನೆ ಮಾಡ್ತೀನಿ. ಆ ದೇವರು ನಿನಗೆ ಆಯುರ್ ಆರೋಗ್ಯ ಐಶ್ವರ್ಯ ಸಂಪತ್ತು ಸಮೃದ್ಧಿ ನೆಮ್ಮದಿ ಕೊಟ್ಟು ಕಾಪಾಡಲಿ. ಚೆನ್ನಾಗಿ ಓದು, ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ತಂದ್ಕೊಡು. Thank you. ಆಮೇಲೆ ಮೇಡಮ್, ನೀವು ಲೇಡಿ ಆಗಿದ್ದು ದಯವಿಟ್ಟು ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ ನಂಗೆ ಇವತ್ತಿನ ಕಮೆಂಟ್ ಒಳಗೆ. ವಿಶ್ ಮಾಡೀನಿ ಮರಿದಂಗ. ಆಮೇಲೆ ಇನ್ನೊಬ್ರು ಜಾನ್ ಫಿಫ್ಟೀನ್ತಿಗೆ ಬರ್ಡೇ ಐತಂತ ಹೇಳಿದ್ರು. ದಯವಿಟ್ಟು ನಂಗೆ ಅವ್ರಿಗೆ ಇನ್ನೊಂದ್ಸರಿ ಅವತ್ತು ನೆನಪು ಮಾಡ್ರಿ, ನಂಗೆ ನೆನಪಿರಲ್ಲ. Thank you so much. ಅಲ್ರಿ ಮಾವ, ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದಿದ್ರೆ ಚಲೋ ಇತ್ತನ್ರಿ.
ಅಪ್ಪ ಎಲ್ಲೋದ್ರು ಚಿಕ್ಕಪ್ಪ? ಅಮ್ಮ ಬೇ, ಅವ್ವ ಎಲ್ಲೋಗ್ಯಾಳ? ಯಾಕೆ ಇನ್ನ ಬಂದಿಲ್ಲ?
ಅವ್ವ ಅಲ್ಲಿ ನಿಮ್ಮ ಅಮ್ಮನ ಮನೆಗೆ ಹೋಗ್ಯಾಳಲ್ಲವ, ಆಕಿ ಇನ್ನೊಂದ್ ಎರಡು ಮೂರು ದಿನ ಬರೋದಿಲ್ಲ. ನೀನ್ ಮತ್ತೆ ಜಾಣಿದ್ದಂಗೆ ಇರ್ತಿಲ್ಲ?
ಹ್ಮ್, ಜಾಣ ಇದ್ದಂಗ ಇದ್ದೀನಿ. ಮತ್ತ ಅವನ್ ಬಾ ಅಂತ ಹೇಳ್ಬಿಡುವ.
ಬರ್ತಾಳವ, ಹಂಗ ಹಠ ಮಾಡಿದ್ರೆ ಹೆಂಗೆ ಹೇಳ? ಬಾ ಇಲ್ಲಿ ಪುಟ್ಟಕ್ಕ, ನಿಂಗೆ ನಾನು ಮಮ್ಮು ಸಾರಿ ಉಣಿಸ್ಲ?
ಏನ್ ಬಾಡ.
ಯಾಕೆ ನಮ್ಮ ಬಂಗಾರ ಪುಟ್ಟಕ್ಕ ಬೇಜಾರಾಗೈತಿ ಇವತ್ತು? ಏನಾತು?
ಹಾ, ನಮ್ಮ ಪುಟ್ಟಿಗೆ ಏನ್ ಬೇಕಂತ ನಂಗೆ ಗೊತ್ತು. ಬಾ ಇಲ್ಲಿ ಮುತ್ತಣ್ಣನ ಅಂಗಡಿಗೆ ಹೋಗಿ ನಾವು ಐದು ರೂಪಾಯಿ ಕುರ್ಕುರಿ ತರನ.
ಅಜ್ಜ, ನಂಗ ಐದು ರೂಪಾಯಿ ಎರಡು ಕೊಡಿಸ್ತೀಯಾ?
ಹ್ಞೂ ಬಂಗಾರಿ, ಎರಡಕ್ಕ ಮೂರು ತಗೊಂಬರೋಣ. ಹಾ ಬಾ, ನಾವು ಬಾ.
ಓಕೆ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಅಯ್ಯೋ ಪುಟ್ಟಕ್ಕ,
ಬನ್ನಿ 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 ಬನ್ನಿ.
ಆ, ಗಾಯಿ, ನಾನು ಹೋಗಿ ಆಕಿಗೆ ಕುರ್ಕುರೆ ಕೊಡ್ಸ್ಕೊಂಡ್ ಬರ್ತೀನಿ. ಅವ ಬಂದು ಮಾತಾಡ್ತೀನಿ ಅಂತ ನಾನು. ಅವ ಹೋಗಿ ಬರ್ಲಿ, ಏನು ಫೋನ್ ಮಾಡಿ ಬಾಪ ಅನ್ನಕ್ ಹೋಗ್ಬೇಡ, ಸ್ವಲ್ಪ ಸುಮ್ನಿರು.
ನೀನು ಬೇರೆಯವರ ಯಶಸ್ಸನ್ನು ನೋಡಿ ಹೊಟ್ಟೆ ಉರಿದುಕೊಳ್ಳಬೇಡ. ಒಂದು ದಿನ ನಿನ್ನ ಯಶಸ್ಸನ್ನು ನೋಡಿ ಬೇರೆಯವರು ಹೊಟ್ಟೆ ಉರಿದುಕೊಳ್ಳುತ್ತಾರೆ. <laughs>
ಏ ಕಳಿ, ಎಲ್ಲಿ ಉಡ್ತೀವನ್ನೆಲ್ಲ ನೀನು? ಹಾ ಬಾ ಇಲ್ಲಿ.
ಶುಭೋದಯ.
ಏನಾತ್ ಬೇವ?
ಯಪ್ಪ ಏನಿಲ್ಲ, ಅದ ಕಂಪ್ಲೇಂಟ್ ಕೊಡೋದು ಬೇಡ ಅಂದ್ವಿ. ಮತ್ತು ನೀವು ಮೂರು ಮಂದಿ ಗಂಡ ಮಕ್ಕಳ ಕೊಡೋಣಂತ ನಿರ್ಧಾರ ಮಾಡಿದ್ಮ್ಯಾಗ ಮತ್ತೆ ಏನೂ ಉಪಯೋಗ ಇಲ್ಲ ಅಂತ ಸುಮ್ಮನೆ ನೋಡ.
ಏನಾಗಲ್ಲವ, ಸ್ವಲ್ಪ ಸುಮ್ಮನಿರು ನೋಡೋಣ.
ಯಾಕ ಅನ್ಸವಕ್ಕ ನೋಡ್ಲ, ಯಾರ ಬಂದಾರ ಒಂದಿಟ್ಟು ರಮೇಶ ಯಾರಂತ ನೋಡೋಗ.
ಹಾ ನೋಡ್ತೀನಿ ತಡಿ. ಎತ್ತಿ ಏನ್ ಬೇ ಎತ್ತಿ ನೀನು ನಮ್ಮ ಮನಿವರ್ಗ ಯಾಕ ಏರಿ ಹೇಳೋದು ಬಂದ್ಬಿಟ್ರಲ್ಲವ ಸಾವ್ಕಾರ ಮಂದಿ?
ಹೋಗ್ಲ ಬಾಡೆ, ನಿಂದು ಅಲ್ಲೇ ನನಗ ನಂದ ನನಗಾಗೈತಿ. ಕರೀಲಿ ಒಂದಿಟ್ಟು ನಿಮ್ಮ ಅವನ್ನ.
ಯಾಕೆ ಬೇ ಎತ್ತಿ ಏನಾತ?
ಕರೀಲಾಯಪ್ಪ ಒಂದಿಟ್ಟು ಹೇಳ್ತೀನಿ ಆಕಿ ಮುಂದೆ. ಇಲ್ಲ ನಿಮ್ಮಪ್ಪದ ನಾನು ಈಗ ಯಾರದಾರ ನಿಮ್ಮವ್ರ ನಿಮ್ಮಪ್ಪದಾರ ಹೇಳು, ಅವ್ರು ಯಾರು ಇದ್ರು ಕರಿ.
ಅವ್ವದಾಳ ಅಪ್ಪ ಪುಟ್ಟಕ್ಕನ್ ಕರ್ಕಂಡ ಆಕಿಗೆ ಅವು ಇವು ಬರ್ತಾವಲ್ಲ ಕುರ್ಕುರೆ ಕೊಡ್ಸ್ಕೊಂಬರಕ್ ಹೋಗ್ಯಾನ. ಒಳಗರ ಬಾ ಬಿ ಎತ್ತಿ.
ಏನಾಗಲ್ತು ಹ್ಮ್ ಆತ್ ನಡೀತರಿ ನಡಿ, ಒಳಗ ಬರ್ತೀನಿ ನಡಿ.
ಎತ್ತಿ ಬಾ ಬಿ ಒಳಗ.
ಅಯ್ಯ ಉಮಾವಕ್ಕ ಬಾಬಿ, ಆರಾಮದಿಯಾ? ಹಾಂ ನಾ ಆರಾಮದೀನವ, ನೀವೆಲ್ಲ ಆರಾಮದೀರಾ? ಎಷ್ಟ್ರಾಗೈತವಾ ಗೀತಾ ಈಗ? ಈಗ ಐದು ನಡ್ಯಾಕತೈತ್ರಿ ಚಿಗವರ. ರೀ ಚಿಗವರ, ಚಾ ಮಾಡ್ಕೊಂಬರ್ತೀನಿ. ಇರ್ಲವ ಇರ್ಲಿ, ಚಾ ಏನು ಬೇಡ ಅಂದಂಗ ಅನ್ಸವ. ಹೇಳ್ಬೇ ಅಕ್ಕ. ಏನಿಲ್ಲವ, ನಾನಂತರೂ ನೀರಾ ನೀರಿ ಮಾತಾಡ್ತೀನಿ ನೋಡವ ಅನ್ಸವ, ನೀನು ಬೇಸರ ಮಾಡ್ಕೋಬೇಡ. ಈಗ ನಿನ್ನ ಸೊಸಿ ಈಗ ಒಂದು ಮೂರು ತಿಂಗಳಿಂದ ನನ್ನ ಹತ್ರ ಬಂದಿದ್ಲು. ನನಗೇನಂದ್ಲು, ಅವು ಎಂಥವು ಮಕ್ಕಕ್ಕೆ ಬಡ್ಕಣವು ಏನೇನೋ ತಗೊಂಬಂದಿದ್ಲವ, ಅದನ್ನು ಮಾಡ ಮಾಡ್ಚಿಗವ ಈ ಥರ ನಾ ಮಾಡಿದೆ ಅಂದ್ರೆ ನಿಂಗೆ ಇಷ್ಟಿಷ್ಟು ರೊಕ್ಕ ಬರ್ತಾ ಮೂರು ಸಾವಿರ ಹಾಕ್ಬೇಕು ಅಂತ ಬಂದಿದ್ಲು ನಮ್ಮ ಮನೆಗೆ. ಏನು ಯಾರು ಸಂಗೀತವನ ಗೀತವನ? ಸಂಗೀತವನೇ ಅವ, ಗೀತಂದಲ್ಲ. ಈಗ ಅದನ್ನೆಲ್ಲ ಮಾಡ್ತಿದ್ದಿದ್ದು ನಿಮ್ಮ ಮನ್ಯಾಗ ಆಕೆ ಹೋದಿಲ್ಲ? ಹ್ಞೂ ಅಕ್ಕ ಹೇಳು. ಬಂದು ಏನಂದ್ಲ, ನಾನು ಒಲ್ಲೆವ ಹಿಂಗ ನನಗೆ ಆಗೋದಲ್ಲ ಅವೆಲ್ಲ, ನಾನು ಬೇಕೇ ಈಗ, ನನ್ನ ಸೊಸಿ ಅವನ್ನೆಲ್ಲ ಮಾಡೋದಲ್ಲ, ಆಕೆ ಪಂಚಾಯತ್ಯಾಗ ಕೆಲ್ಸಕ್ಕೆ ಹೋಗಿ ಬರತ್ಲೆ ಆಕೆ ರಗಡಾಗತ್ತ, ಆಕೆ ಏನು ಮಾಡ್ತಾಳ ಅಂತಂದು ನಾನು. ಇಲ್ಲ ನಿನ್ನ ಸೊಸಿಯರ ಬರಲಿ ಚಿಗವ ಒಂದಿಟ್ಟು ಕೇಳ್ತೀನಿ ಹಂಗೆ ಹಿಂಗೆ ಅಂದ್ಲ. ಹ್ಞೂ ಅಂದ್ಯವ. ಆಮೇಲೆ ನನ್ನ ಸೊಸಿ ಏನಂದ್ಲ, ಇಲ್ರಿ ನಂಗೆ ಇವನ್ನೆಲ್ಲ ಮಾಡೋಕೆ ಆಗಂಗಿಲ್ಲ, ಆಮೇಲೆ ನಾವು ಏನಾರು ಮಾಡಿದ್ವಿ ಅಂದ್ರೆ ಸುಮ್ಮನೆ ನಮ್ಗೆ ಮಾಡೋಕ್ಕೆಲ್ಲ ಪರ್ಮಿಷನ್ ಇರಲ್ಲ ಅಂತ ಏನೋ ಅಂದಂಗೆ ಆದ್ಲ ಆಕಿ. ಆಕೆ ಆಕಿನ ಮಾತಾಡ್ಕೊಂಡ್ರು ಆಕಿ ಒಲ್ಲೆ ಅಂದಂಗೆ ಆದ್ಲ. ಈಕಿ ಮತ್ತೆ ನನ್ನ ಹತ್ರ ಬಂದ್ಲ, ಯಾರೋ ಸಂಗೀತವ. ಬಂದು ಏನಂದ್ಲ ನನಗೆ, ಚಿಗವ ಹಿಂಗೈತಿ ಮತ್ತು ನೀನು ಎಷ್ಟರ ಕೊಡು, ನಾನು ನಿನ್ನ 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 ಪರವಾಗಿ ನಾನಾ ಮಾಡ್ತೀನಿ ವ್ಯಾಪಾರನ ಅಂಥೇಳಿ ನನ್ನ ಹತ್ರ ಹತ್ತು ಸಾವಿರ ಇಸ್ಕೊಂಡೋಗ್ಯಾವಳವ. ಮತ್ತು ಈಗ ನಾನು ಯಾರನ್ನ ಕೇಳ್ಬೇಕು ಹತ್ತು ಸಾವಿರನ? ಮಾಡಿಸ್ ನಾನು ನಾ ಮಾಡ್ತೀನಿ, ನಾ ಎಷ್ಟು ಬ್ಯಾಡ ಬೇಡ ಅಂದ್ರೂ ನಾ ಮಾಡ್ತೀನಿ ಕೊಡು ಚಿಗವ, ನಾ ಮಾಡ್ತೀನಿ, ನಿನಗೆ ಎಷ್ಟು ಹೇಳ್ತಿ ಅಷ್ಟು ತಂದು ಕೊಡ್ತೀನಿ ಅಂತಂದು ಹೋಗ್ಯಾಳ. ಮತ್ತು ಈಗ ಯಾರು ಕೇಳ್ಬೇಕು ಅದನ್ನ ರೊಕ್ಕ? ನಾನು ಬಂದ ಲಾಭ ಒಟ್ಟು ನಿನಗೆ ತೊಗೊಂಬರ್ತೀನಿ ಚಿಗವ, ಒಂದು ರೂಪಾಯಿ ನಾ ತೊಗೊಳೋದಿಲ್ಲ. ನೀ ನೀನು ಆಮೇಲೆ ನೀ ಮಾಡಿಸಿದ್ದಕ್ಕೆ ಅದಕ್ಕೆ ಏನು ನಿನಗೇನು ಕಮಿಷನ್ನ ಏನೋ ಬರ್ತಂತದ, ಅದು ಮತ್ತೆ ರೊಕ್ಕ ಕೊಡ್ತಾರಂತ ಮ್ಯಾಗ ಕೈಲಿ ಹಾಕಿ ಆ ರೊಕ್ಕನೂ ನಿನಗೆ ನಾ ತಂದು ಕೊಡ್ತೀನಿ ಅಂತ ಹೇಳೋ ಹೇಳ. ಈಗ ಮತ್ತೆ ನಾನು ಹತ್ತು ಸಾವಿರ ಗತಿ ಏನವ? ಈಗ ಆಕಿ ಗಂಡ ಎಲ್ಲದನ?
ಎತ್ತಿ ಕುಂತರ ಕುಂದ್ರ ಬರ್ತಾನಪ್ಪ ಮಾತಾಡೋಣಂತ. ಯಾ ನಿಮಿಷ ತಾಳ್ಮೆಯಿಂದ ಕುಂದ್ರಕೊಲ್ಲೆವ ನೀನ್.
ಯಪ್ಪ ಕುಂತೀನ್ ಬಿಡವ ಮಾರಾಯ, ನಾನೇನು ಮನೆ ಬಿಟ್ಟು ಎಲ್ಲರ ಹೊಕ್ಕಿನ? ಎಲ್ಲೂ ಹೋಗೋದಿಲ್ಲ, ಮನ್ಯಾಗ ಕುಂತಿರ್ತೀನಿ, ಮನ್ಯಾಗ ಬಿದ್ದು ಸಾಯ್ತಿರ್ತೀವಿ. ಈಗ ಹೇಳ್ರಪ್ಪ, ಈಗ ಮತ್ತೆ ಆಕಿ ಗಂಡನ್ ಕೇಳ್ಬೇಕು ಏನು, ನೀವು ಯಾರ ಕೊಡ್ತೀರೋ ಹತ್ತು ಸಾವಿರ ಹೆಂಗೀಗ? ಇಲ್ಲ ಆಕಿ ಫೋನ್ ನಂಬರ್ ಇದ್ರು ಕೊಡಿ ಇಲ್ಲಿ ನನ್ನ ಹತ್ರ. ಆಕಿ ಫೋನ್ ನಂಬರ್ ಇಲ್ಲ ಏನಿಲ್ಲ. ನನ್ನ ಮಗಳು ಅದನ್ನ ಅಂದಾಳ, ಫೋನ್ ನಂಬರ್ ಇಸ್ಕೊಂಬ ಬೇವ, ನಾನೆಲ್ಲ ಹೆಂಗೆ ತರ್ಸ್ಬೇಕಂತ ಗೊತ್ತೈತಿ, ಕೊಡಲ್ಲ ಅಂದ್ರ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಕತ್ತಾಳ ಆಕೀಗ. ನಾನೇ ನಿಮ್ಮನ್ನ ಹೆದರ್ಸಕ್ ಬಂದಿಲ್ಲಪ್ಪ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ ನೀವು. ನಾವು ನೀವು ಎಷ್ಟೇ ಆಗ್ಲಿ ಅಣ್ತಮ್ಗಳು ಹಾಕಿವಿ, ಏನ ಹಂಗೆ ಮಾಡಕ್ ಬರೋದಿಲ್ಲ. ಅದಕ್ಕೆ ನಾನು ಎಣ್ಣೆ ಅಣ್ತಮ್ಗಳು ನಾವು, ನಾನು ಯಾವಾಗಲೂ ನಿಮ್ಮ ಅಪ್ಪಗ ಅಣ್ಣ ಅನ್ಕಂತನ ಬಂದೀನಿ. ಏನು
ಆತ್ ಬೇ ಅತ್ತಿ, ನಾವಾದ್ರೂ ನಿನಗೆ ಅತ್ಯಂತನ ಅಂದಿವಲ್ಲ, ನಮ್ಮಪ್ಪ ಆದ್ರೂ ನಿನ್ನ ತಂಗಿ ಅಂತ ಅನ್ಕೊಂಡನ. ಈಗ ಹ್ಮ್
ತಡಿಯವ, ಯಾಕ ಉಮಕ್ಕ ಒಂದು ನಿಮಿಷ ತಡಿ. ಈಗ ನೋಡು, ಆತ ನಿಮ್ಮಣ್ಣ ಬರ್ಲವ, ನಿಮ್ಮಣ್ಣ ಬಂದ್ಮ್ಯಾಗ ಅದು ಏನು ಎತ್ತ ಅಂತ ಕೇಳ್ತೀನಿ ವಿಷಯ. ಅವನು ಇಲ್ಲ, ಹೊರಗೆ ಹೋಗ್ಯಾನ ಅವನು. ಯಾರು ಸುರೇಶ, ಅವನು ಬರ್ತಾನ. ಅವ ಬಂದ್ಮ್ಯಾಗ ನಿಮ್ಮ ಅಣ್ಣನ ಹತ್ರ ಅವನ ಹತ್ರ ಮಾತಾಡಿ ನಾನು ಹೆಂಗೆ ಯಾರು ಹತ್ತು ಸಾವಿರ ತಂದು ಕೊಡ್ತಾರಂತ ನಿನ್ಗೆ ಹೇಳ್ತೀನಿ ಅಂತವ. ಆ ಈಗ ಹೋಗಿರ್ ಮನೆಗೆ. ನೋಡ್ರ, ಮತ್ತೆ ಕಾಡು ದೇವ್ರ ಕಾಟ ಕಡೆಯಕಂತಂದು ನೀವು ಸುಳ್ಳು ಹೇಳಿ ನನ್ನ ಸಾಗ ಹಾಕ್ಬೇಡ್ರಿ. ಮತ್ತು ನಾನು ನಾಳೆ ಆದರೂ ಬರಾಕೆ ನೀವು ಹೇಳಕತ್ತೀನಿ ನಾನು. ಮತ್ತು ಸಂಜೆ ಮುಂದೆ ಒಮ್ಮೆ ಬರ್ಲೇನ?
ಎತ್ತಿ ಎತ್ತಿ ನಿಮ್ಮ ಮನೆ ದೂರ ಐತಿ, ಯಾಕೆ ಸುಮ್ಮನೆ ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬರ್ತಿ? ಏರಿ ಇಳಿದು ಹತ್ತತ್ಲಿಗೆನ ನಿನಗ ಮತ್ತ ದಮ್ ಜಾಸ್ತಿ ಗೀಸ್ತಿ ಆಗಿ ಮೊದ್ಲ ಚಳಿಗಾಲ ಐತಿ, ಯಾಕೆ ಬೇಕು ನಿನಗ? ನಾನ ನಿನಗ ಗಾಡಿ ಗಾಡಿ ತಗೊಂಡ್ ಬಂದು ಕೊಡ್ತೀನಂತ ರೊಕ್ಕ. ಹಾ, ಚಿಂತೆ ಮಾಡ್ಬೇಡ ಆತಾ. ಈಗ ಹೋಗಿರವ, ಅಪ್ಪ ಬರ್ಲಿ ಅಣ್ಣ ಬರ್ಲಿ ಮಾತಾಡಿ ನಾನೆಲ್ಲ ಹೇಳ್ತೀನಂತ.
ಹೌದಾ? ಹ್ಞೂ ಆತು, ನಾ ಬರ್ತೀನವ ಹಾಗಾದ್ರ. ಅಯ್ಯ ಚಿಗವರ ಕುಂದ್ರಲಿಲ್ಲ, ನೀರು ಕುಡಿಲಿಲ್ಲ ಅಲ್ರಿ, ಹಂಗ ಹೊಂಟ್ರಿ? ಇಲ್ಲವ, ಹೊಕ್ಕಿ ನಾನು ಹಂಗ ಒಂದಿಟ್ಟು ಹನುಮಪ್ಪನ ಗುಡಿ ಕೈ ಮುಗಿದು ಹೊಕ್ಕಿಂತವ್. ಮತ್ತಿನ್ನವ ಸಂಜೆ ಆತಂದ್ರ ಕದ ಹಾಕ್ತಾನ ಗುಡಿನ. ಬರ್ಲಾ? ಆತಣ, ನಾ ಎಲ್ಲ ಮಾತಾಡಿ ಹೇಳ್ತೀನಿ.
ನೋಡ್ದಾ ಬೇಯವ್ವ, ನೀ ಕಂಪ್ಲೇಂಟ್ ಕೊಡೋದ್ ಬೇಡ ಅಂತಿದಿ ನೋಡಲ್ಲೇಕಿ. ಇನ್ನ ನಮಗ್ ಗೊತ್ತಿಲ್ಲಾರ್ದನ್ ಗುಟ್ಟು ಗುಟ್ಟಾಗಿ ಇನ್ನ ಏನೇನ್ ವ್ಯವಹಾರ ಮಾಡ್ಯಾಳನ ಅವಷ್ಟು ಬೈಲಿಗೆ ಬರ್ಬೇಕಂದ್ರ ಒಂದಿಟಕಿ ಬಿಸಿ ಮುಟ್ಬೇಕು, ಸುಮ್ನಿರ್ರಿ ಅಂತ ಅದಕ್ಕ ಅಂದಿದ್ ನಾನು.